ಪ್ರತಿಭಟನೆ ಸಂದರ್ಭದಲ್ಲಿ ರಾಜ್ಯಪಾಲರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕೈ ನಾಯಕರ ವಿರುದ್ಧ ಡಿಜಿಪಿಗೆ BJP ನಿಯೋಗ ದೂರನ್ನ ನೀಡಿದೆ. ಜಮೀರ್, ಕೃಷ್ಣ ಬೈರೇಗೌಡ, ದಿನೇಶ್ ಗುಂಡೂರಾವ್, ಐವಾನ್ ಡಿಸೋಜಾ, ಶಾಸಕ ಕೆ.ವೈ.ನಂಜೇಗೌಡ ವಿರುದ್ಧ BJP ನಿಯೋಗ ದೂರನ್ನ ನೀಡಿದೆ. ಜಾತಿ ನಿಂದನೆ ಮತ್ತು ಗೂಂಡಾ ಕಾಯ್ದೆಯಡಿ ಬಂಧಿಸುವಂತೆ ದೂರು ಸಲ್ಲಿಕೆ ಮಾಡಲಾಗಿದೆ. ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಸಂಸದ ಗೋವಿಂದ ಕಾರಜೋಳ, ಶಾಸಕ ಸಿಮೆಂಟ್ ಮಂಜು ಮತ್ತು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರಿಂದ ದೂರನ್ನ ನೀಡಲಾಗಿರುವಂಥದ್ದು. ಕೈ ನಾಯಕರ ವಿರುದ್ಧ ಡಿಜಿಪಿಗೆ BJP ನಿಯೋಗ ದೂರನ್ನ ಕೊಟ್ಟಿದೆ. ಅಂದ್ರೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ನೀಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೀತಾ ಇದೆ. ಕೈ ನಾಯಕರು ರಾಜ್ಯಪಾಲರ ವಿರುದ್ಧ ಕಿಡಿಕಾರಿದ್ದಾರೆ. ಈ ಸಂದರ್ಭದಲ್ಲಿ ಅವಹೇಳನಕಾರಿ ಹೇಳಿಕೆಗಳನ್ನ ಕೂಡ ಕೊಟ್ಟಿದ್ದಾರೆ. ಹಾಗೆ ರಾಜ್ಯಪಾಲರ ಫೋಟೋಗೆ ಚಪ್ಪಲಿಯಿಂದ ಹೊಡೆಯೋದಿರಬಹುದು, ಹಾರ ಹಾಕೋದಿರಬಹುದು, ಇಂತಹ ಘಟನೆಗಳು ರಾಜ್ಯದೆಲ್ಲೆಡೆ ನಡೆದಿದೆ. ಇನ್ನು ಕೈ ನಾಯಕರು ಸಚಿವರು ಕೂಡ ರಾಜ್ಯಪಾಲರ ಕುರಿತಾಗಿ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ BJP ನಿಯೋಗ ದೂರನ್ನ ನೀಡಿದೆ.
ಈ ರಾಜ್ಯದ ಗವರ್ನರ್ ವಿರುದ್ಧವಾಗಿ ಅವ್ರ ಪಕ್ಷದ ಮಂತ್ರಿಗಳಿಗೆ ಮತ್ತೆ ಶಾಸಕರುಗಳಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಗವರ್ನರ್ ವಿರುದ್ಧವಾಗಿ ನೀವು ಪ್ರತಿಭಟನೆ ಮಾಡಬೇಕು ಅಂತೇಳಿ ಆದೇಶ ಕೊಟ್ಟು ಇವತ್ತು ಎಲ್ಲಾ ಕಡೆ ಒಂದು ರಾಷ್ಟ್ರಪತಿ ಆಗಿರ್ಬೋದು, ಗವರ್ನರ್ ಆಗಿರ್ಬೋದು, ಅವ್ರು ಕೊಟ್ಟಂತ ಆದೇಶ ಏನಿದೆ ಅದು ಸರಿ ಇಲ್ಲ ಅಂದ್ರೆ ಕೋರ್ಟ್ಗೆ ಹೋಗಿ ಅದನ್ನ ಪ್ರಶ್ನೆ ಮಾಡಿ ಅವ್ರ ಕ್ಲೀನ್ ಶೀಟ್ ತಗೊಂಬಂದ್ರಲ್ಲಿ ಯಾರ್ದು ಅಭ್ಯಂತರ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎಲ್ಲಾ ಕಡೆ ಗವರ್ನರ್ನ ಫೋಟೋ ಮತ್ತೆ ಅವರ ಪ್ರತಿಮೆಗೆ ಏನು ಬೆಂಕಿ ಹಾಕುವಂಥದ್ದು ಇದನ್ನೆಲ್ಲ ಮಾಡಿ ಚಪ್ಪಲಿಯಲ್ಲಿ ಹೊಡೆಯೋದು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ಪೊಲೀಸ್ ಮಹಾನಿರ್ದೇಶಕರಿಗೆ ಮತ್ತೆ ಪೊಲೀಸ್ ಇಲಾಖೆಗೆ ನಾನು ಪ್ರಶ್ನೆ ಮಾಡ್ತೀನಿ. ಕಳೆದ 1.5 ವರ್ಷದಿಂದ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಯಾವುದೇ ಒಂದು ಕಾಂಗ್ರೆಸ್ನ ಒಂದು ಸೋಷಿಯಲ್ ಮೀಡಿಯಲ್ಲಿ ಬಂದಂತ ಒಂದು ಹೇಳಿಕೆಗಾಗ್ಲಿ ಒಂದು ಇದಕ್ಕಾಗ್ಲಿ ಒಂದು ಕಾಮೆಂಟ್ ಮಾಡಿದಂತ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಯಾರ್ಯಾರು BJP ಮುಖಂಡರಿದ್ದಾರೆ, JDS ಮುಖಂಡರಿದ್ದಾರೆ, ಅವ್ರ ಮೊಬೈಲ್ಗಳಲ್ಲಿ ಯಾವನೋ ಒಂದು ಕಾಮೆಂಟ್ ಹಾಕಿದ್ರೆ ಅವ್ರ ಮೇಲೆ ಕೇಸ್ ಮಾಡೋಂಥ ಕೆಲಸಗಳನ್ನ ಪ್ರತಿ
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಹೆಬ್ಬಾರ್, ಯಾವಾಗ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟರೋ ಆ ಕ್ಷಣದಿಂದ ಇದುವರೆಗೂ ಕೂಡ ರಾಜ್ಯಪಾಲರ ವಿರುದ್ಧ ಕಿಡಿಕಾರ್ತಿದ್ದಾರೆ ಕೈ ನಾಯಕರು, ಕಾರ್ಯಕರ್ತರು. ಅವರ ಫೋಟೋಗೆ ಬೆಂಕಿ ಹಚ್ಚೋದಿರಬಹುದು, ಚಪ್ಪಲಿ ಹಾರ ಹಾಕೋದಿರಬಹುದು, ಈ ರೀತಿಯ ಘಟನೆಗಳು ನಡೀತಾನೆ ಇದೆ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೈ ನಾಯಕರ ವಿರುದ್ಧ BJP ನಿಯೋಗ ದೂರನ್ನ ನೀಡಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಬಿಜೆಪಿ ವಿಚಾರದಲ್ಲಿ ಬಹಳ ಗಂಭೀರವಾಗಿ ವಿಚಾರವನ್ನು ತೆಗೆದುಕೊಂಡು ದೂರನ್ನ ಕೊಟ್ಟಿದ್ದೇವೆ. ಕಾರಣ ಏನಂತಂದ್ರೆ, ರಾಜ್ಯಪಾಲರ ಹುದ್ದೆ ಅಂತಂದ್ರೆ ಅದು ಸಾಂವಿಧಾನಿಕ ಹುದ್ದೆ ಇರುತ್ತೆ. ಆ ಹುದ್ದೆಯನ್ನ ಟೀಕಿಸಬಾರದು ಅನ್ನುವಂಥದ್ದು ನಿಯಮ ಕೂಡ ಇದೆ. ಕೋರ್ಟ್ ಕೂಡ ಹಲವು ಬಾರಿ ಹಿಂದೆ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿದೆ. ಆದ್ರೆ ರಾಜ್ಯದಲ್ಲಿ ರಾಜ್ಯಪಾಲರ ಪ್ರತಿಕೃತಿಯನ್ನ ದಹಿಸುವಂತ ಕೆಲಸ ಆಗಿದೆ, ಅವ್ರ ಫೋಟೋಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಆಗಿದೆ, ಚಪ್ಪಲಿ ಹಾರ ಹಾಕುವಂತ ಕೆಲಸವನ್ನು ಮಾಡಿದ್ದಾರೆ, ನಿಂದಿಸುವಂತ ಕೆಲಸ ಆಗಿದೆ. ಇಲ್ಲಿ ಎರಡು ವಿಚಾರ ಇದೆ. ಒಂದು, ರಾಜ್ಯಪಾಲರ ಹುದ್ದೆಯನ್ನು ಅಗೌರವ ತೋರಿಸಿದ್ರ ಜೊತೆ ಜೊತೆಯಲ್ಲಿ ರಾಜ್ಯಪಾಲರಾಗಿರುವಂತವರು ದಲಿತ ಸಮುದಾಯಕ್ಕೆ ಸೇರಿದಂತವರಾಗಿದ್ದಾರೆ. ಅಂತವ್ರ ಬಗ್ಗೆ ಕಾಂಗ್ರೆಸ್ ನಾಯಕರು ಈ ರೀತಿಯಾಗಿ ಹೀನವಾಗಿ ಮಾತಾಡಿದ್ದಾರೆ. ಕಾಂಗ್ರೆಸ್ಗೆ ದಲಿತರ ಬಗ್ಗೆ ಗೌರವ ಕೊಡ್ಲಿಕ್ಕೆ ಗೊತ್ತಿಲ್ಲ, ಕೇವಲ ಅವರು ವೋಟ್ ಬ್ಯಾಂಕ್ ಆಗಿ ಮಾತ್ರ ಇಟ್ಕೊಂಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಕೂಡ ಇವರು ತೀವ್ರ ತುಚ್ಛವಾಗಿ ಏಕವಚನದಲ್ಲೆಲ್ಲ ಕೂಡ ಹಲವು ಬಾರಿ ಮಾತಾಡಿದ್ದಾರೆ. ಅಂಬೇಡ್ಕರ್ ಅವರನ್ನೇ ಇವರು ಅಗೌರವಯುತವಾಗಿ ನಡೆಸ್ಕೊಂಡಂತವರು ಕಾಂಗ್ರೆಸ್ನವರು. ಈಗ ರಾಜ್ಯಪಾಲರನ್ನ ಬಿಡ್ಲಿಕ್ಕೆ ಬಿಡ್ತಾರಾ? ಹಾಗಾಗಿ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನೋ ಕಾರಣಕ್ಕಾಗಿನೇ ಯಾರೆಲ್ಲ ಜನಪ್ರತಿನಿಧಿಗಳು ಪ್ರಮುಖವಾಗಿ ಹೋರಾಟದ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡುವಂತ ವೇಳೆಯಲ್ಲಿ ಜನಸಾಮಾನ್ಯರು ಅಥವಾ ಕಾರ್ಯಕರ್ತರು ಅಲ್ಲಿ ಬಂದು ಭಾವಚಿತ್ರಕ್ಕೆ ಬೆಂಕಿ ಹಚ್ಚೋದು ಇನ್ನಿತರ ಮಾಡೋದ್ರ ಜೊತೆ ಜೊತೆಯಲ್ಲಿ ಜನಪ್ರತಿನಿಧಿಯಾಗಿದ್ದವರು ಸಹಿತ ತೀವ್ರ ಹಗುರವಾಗಿ ಮಾತಾಡಿದ್ದಾರೆ. ಅಂತವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಲೇಬೇಕು ಅನ್ನೋಂತ ಒಂದು ಆಗ್ರಹವನ್ನ ಬಿಜೆಪಿ ಮಾಡಿದೆ. ಇವತ್ತು ಪೊಲೀಸ್ ಮಹಾನಿರ್ದೇಶಕರಿಗೆ ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಇದರ ಜೊತೆಯಲ್ಲಿ ವಿರೋಧ ಪಕ್ಷ ನಾಯಕರಾಗಿರುವಂತಹ ಮೇಲ್ಮನೆ ವಿರೋಧ ಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಇನ್ನೊಂದು ವಿಚಾರವನ್ನ ಹೇಳಿದ್ದಾರೆ. ಸ್ಪೀಕರ್ಗೂ ಕೂಡ ನಾವು ಈ ವಿಚಾರ ಸಂಬಂಧಪಟ್ಟಂಗೆ ದೂರನ್ನ ಕೊಡ್ತೀವಿ, ಅವರ ಸದಸ್ಯತ್ವವನ್ನ ರದ್ದು ಮಾಡಬೇಕು, ಈ ವಿಚಾರವನ್ನ ರಾಷ್ಟ್ರಪತಿಗಳವರೆಗೂ ಕೂಡ ತೆಗೆದುಕೊಂಡು ಹೋಗ್ತೀವಿ. ಅಷ್ಟು ಗಂಭೀರವಾದಂತ ಪ್ರಕರಣ ಇದಾಗಿದೆ. ಯಾಕಂತಂದ್ರೆ ಕಾಂಗ್ರೆಸ್ ಇಲ್ಲಿ ಪ್ರಚೋದನೆ ನೀಡುವ ರೀತಿಯಲ್ಲಿ ಭಾಷಣಗಳನ್ನ ಮಾಡ್ತಾ ಇದೆ. ಪ್ರಮುಖರೆಲ್ಲರೂ ಮುಖ್ಯಮಂತ್ರಿಗಳ ಆದಿಯಾಗಿ ಬಹಳಷ್ಟು ಜನ ಅವರ ಪಕ್ಷದ ಕಾರ್ಯಕರ್ತರಿಗೆ ಪ್ರಚೋದನೆ ನೀಡುವ ರೀತಿಯಲ್ಲಿ ಮಾತಾಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಅವರ ಬಂದಂತ ಪರಿಸ್ಥಿತಿ ಇಲ್ಲಿಯೂ ಕೂಡ ಬರುತ್ತೆ, ಅಷ್ಟರ ಮಟ್ಟಿಗೆ ನಾವು ಕಾಂಗ್ರೆಸ್ನವ್ರು ನಡ್ಕೊಳ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ರಾಜಭವನಕ್ಕೆ ನುಗ್ಗಬೇಕಾಗತ್ತೆ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ದಾರೆ. ಬೆದರಿಸುವ ರೀತಿಯಲ್ಲಿ ಮಾತಾಡಿದ್ದಾರೆ. ಇದು ರಾಜ್ಯಪಾಲರಿಗೆ ಮಾಡಿರುವಂತ ಅವಮಾನ. ಇದು ಸಂವಿಧಾನದ ಅತ್ಯಂತ ದೊಡ್ಡ ಹುದ್ದೆ. ಕರ್ನಾಟಕಕ್ಕೆ ಒಂದು ರಾಜ್ಯಕ್ಕೆ ರಾಜ್ಯಪಾಲರೇ ಅಲ್ಲಿ ಬಹಳ ದೊಡ್ಡ ಹುದ್ದೆಯಲ್ಲಿ ಇರ್ತಾರೆ. ಸಾಂವಿಧಾನಿಕವಾಗಿ ಅವರೇ ಮೊದಲ ಸ್ಥಾನದಲ್ಲಿರ್ತಾರೆ. ಅಂತವರನ್ನ ಇವರು ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಅವಹೇಳನವಾಗಿ ಮಾತಾಡೋದ್ರ ಜೊತೆ ಜೊತೆಗೆ ನಡ್ಕೊಂಡಿದ್ದಾರೆ ಕೂಡ. ಹಾಗಾಗಿ ಇವ್ರ ಮೇಲೆ ಕ್ರಮ ಆಗ್ಲೇಬೇಕು. ಫೋಟೋ ವಿಡಿಯೋಗಳನ್ನ ಆಧರಿಸಿ ತಕ್ಷಣನೇ ಅವ್ರನ್ನ ಬಂಧಿಸುವಂತಹ ಕೆಲಸ ಮಾಡಬೇಕು. ಐವಾನ್ ಡಿಸೋಜಾ ಅವರು ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಅವರ ಮೇಲೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಕೂಡ ಇವರು ಆರೋಪವನ್ನು ಮಾಡಿದ್ದಾರೆ. ಕ್ರಮ ತೆಗೆದುಕೊಳ್ಳಲೇಬೇಕು ಅಂತ ಹೇಳಿ ಅವರ ಮೇಲೆ ದೇಶದ್ರೋಹದ ಕೇಸನ್ನ ಹಾಕಿ ವಿಧಾನ ಪರಿಷತ್ ಸದಸ್ಯತ್ವವನ್ನು ಕೂಡ ರದ್ದು ಮಾಡಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡಿದ್ದಾರೆ. ಪೊಲೀಸ್ ಮಹಾನಿರ್ದೇಶಕರಿಗೆ ಈಗ ಹೋಗಿ ಬಿಜೆಪಿ ನಿಯೋಗದವರು ಹೋಗಿ ದೂರನ್ನ ಕೂಡ ಕೊಟ್ಟು ಬಂದಿದ್ದಾರೆ. ಅದರ ಮೇಲೆ ಏನ್ ಕ್ರಮ ತೆಗೆದುಕೊಳ್ತಾರೆ ಅನ್ನೋದನ್ನ ಮುಂದೆ ನಾವು ಕಾದ್ ನೋಡ್ಬೇಕಷ್ಟೇ. Madhu.
Yes, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.